Anandasutra YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ಇಂದು ನಾವು ನವರಾತ್ರಿಯ ಎಂಟನೇ ದಿನವಾದಂತಹ ಮಹಾಗೌರಿಯ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ವಿಶೇಷವಾಗಿ ಏನಿರುತ್ತೆ ಅಂದ್ರೆ ದೇವಿಯ ಬಗ್ಗೆ ಕಿರುನೋಟ, ಅವರಿಗೆ ನಾವು ಯಾವ ಪ್ರಸಾದವನ್ನ ಅರ್ಪಿಸಬೇಕು, ಯಾವುದನ್ನ ಸಮರ್ಪಿಸಬೇಕಾಗತ್ತೆ ಹಾಗೂ ಯಾವ್ದಕ್ಕೋಸ್ಕರ ನಾವು ಈ ತಾಯಿಯನ್ನ ಆರಾಧಿಸ್ತೀವಿ ಅಂತ ಸಣ್ಣದಾಗಿ ಚೊಕ್ಕದಾಗಿ ಚಿಕ್ಕದಾಗಿ ನೋಡ್ಕೊಂಡು ಬರೋಣ. ಯಾರಿಗೆಲ್ಲ ಇನ್ನು ಈ ಮಾಹಿತಿಗಳು ಇಷ್ಟ ಆಗ್ತಾ ಇದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಇನ್ನು ಹೊಸ ಹೊಸ ಮಾಹಿತಿಗಳು ನಿಮಗೋಸ್ಕರ ಕಾಯ್ತಾ ಇದ್ದಾವೆ. ಮಹಾಗೌರಿ, ಮಹಾ ಅಂದ್ರೇನೆ ಇಡೀ ಬ್ರಹ್ಮಾಂಡ, ಶಿವ, ಪ್ರತಿಯೊಂದು ನಾರಾಯಣ, ಶ್ರೀಮನ್ನಾರಾಯಣ, ಪ್ರತಿಯೊಂದು ಇದರಲ್ಲಿ ಮಿಕ್ಸ್ ಆಗಿರುವಂತಹ ಒಂದು ಹೆಸರು. ಅಂದ್ರೆ ಅವರೆಲ್ಲರ ಶಕ್ತಿಯನ್ನು ಒಳಗೊಂಡಿರುವಂತಹ ದೇವತೆ ಇವರು. ಹಲವಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ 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 ಇವರು ಎಂತ ಒಂದು ಪವರ್ಫುಲ್ ವರವನ್ನ ಪಡ್ಕೊಂಡಿರ್ತಾರೆ ಅಂದ್ರೆ, ಕೊನೆಗೆ ಈಗ ನೋಡಿ, ಫಸ್ಟು ಸ್ವಲ್ಪ ಬಿಸಿ ಆಗತ್ತೆ ನೀರು ಅಲ್ವಾ, ನೀರು ತಣ್ಣಗಿರುತ್ತೆ ಒಂದ್ ನೀರ್ ಕಾಯಿಸ್ಲಿಕ್ಕಿಟ್ಟಾಗ. ಹೋಗ್ತಾ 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 ಸ್ವಲ್ಪ ಬೆಚ್ಚಗಾಗತ್ತೆ, ಹೋಗ್ತಾ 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 ಕುದಿಯಕ್ ಸ್ಟಾರ್ಟ್ ಆಗುತ್ತೆ, ಕುದ್ದು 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 ಆವಿ ಆಗತ್ತೆ, ಆಮೇಲೆ ಎಲ್ಲ ಖಾಲಿ ಆಗ್ಬಿಡುತ್ತೆ. ಅಂದ್ರೆ ನಮ್ಮ ಒಂದು ಮನಸ್ಸಲ್ಲಿ ಇರುವಂತಹ ದುಷ್ಟ ದುರ್ಗುಣಗಳು, ಪ್ರತಿಯೊಂದು ಅಡಚಣೆಗಳು, ನೆಗೆಟಿವ್ ಥಾಟ್ಸು ಪ್ರತಿಯೊಂದು ಸಹ ಹಾಗೆ ನಮ್ಮ ಮನಸ್ಸಿಂದ ದೂರ ತೆಗೆದಾಕಿ ತೆಗೆದು ಬಿಸಾಕಿ ನಮ್ಮ ಒಂದು ಮನಸ್ಸನ್ನ ಶಾಂತ ಸ್ಥಿತಿಗೆ ತಗೊಂಬಂದು ಕೊಡುವಂತಹ ದೇವತೆ ಈ ನಮ್ಮ ಮಹಾಗೌರಿ. ಉದಾಹರಣೆಗೆ ನಾವು ಈ ತಾಯಿಯ ಒಂದು ಸಣ್ಣ ಕಥೆಯನ್ನು ನೋಡ್ಕೊಂಡು ಬರೋಣ. ಒಮ್ಮೆ ಈ ಮಹಾಗೌರಿ ತಾಯಿ ಭೂಮಿಯಲ್ಲಿ ವಿರಾಜಿಸ್ತಾ ಇರ್ಬೇಕಾದ್ರೆ ಶುಂಭ ನಿಶುಂಭರು ಹಾಗೆ ಸ್ವಲ್ಪ ಅಸುರರು ಎಲ್ಲ ತುಂಬಾ ಕಾಟ ಕೊಡ್ತಾ ಇರ್ತಾರೆ. ಅಲ್ಲಿ ಒಂದು ಸರೋವರ ಇರುತ್ತೆ, ಅಲ್ಲಿ ಒಂದ್ ಸ್ವಲ್ಪ ಸ್ನಾನ ಮಾಡ್ಕೊಂಡು ಆ ಶುದ್ಧಿಯಾಗಿ ಬರೋಣ ಅಂತೇಳಿ ಹೋಗುವಾಗ ಶುಂಭ ನಿಶುಂಭರು ತುಂಬಾ ಒಂದು ಕಾಟವನ್ನ ಕೊಡ್ತಿರ್ತಾರೆ. ಇವರ ಒಂದು ತಡಿಲಾರ್ದೆ ಆ ದೇವಿ ಅನ್ಕೋತಾರೆ, ನಾನು ದೇವತೆ ಆಗಿದ್ದೀನಿ, ನನಗೆ ಇಷ್ಟೊಂದೆಲ್ಲ ಹಿಂಸೆ ಕೊಡುವಂತಹ ಇವರು ಇಲ್ಲಿ ವಾಸಿಸುವಂತಹ ಪ್ರಜೆಗಳಿಗೆ ಇನ್ನೆಷ್ಟು ಕಾಟವನ್ನ ಕೊಡ್ತಿರ್ತಾರೆ, ಇವರೆಲ್ಲ ಎಷ್ಟು ಸೋತೋಗಿದ್ದಾರೆ ಈ ಒಂದು ಅಸುರರಿಂದ ಅಂತ ಹೇಳ್ಬಿಟ್ಟು ಈ ನನ್ನ ಮಕ್ಕಳಿಗೆ ಒಂದು ಗತಿ ಕಾಣಿಸ್ಲೇಬೇಕು ಅಂತ ಹೇಳಿ ಆ ತಾಯಿ ಹೇಳಿ ಆ ತಾಯಿ ಮಾತಾಡ್ತಾ ಇರುವಾಗ ಅಲ್ಲೇ ಅವರ ಆಸುಪಾಸಲ್ಲಿ ಇರುವಂತಹ ವ್ಯಕ್ತಿಗಳು ಹೇಳ್ತಾರೆ, ಇಷ್ಟು ಶಾಂತ ಸ್ವಭಾವದವಳಾಗಿದ್ದೀಯಾ, ನಿನ್ನಿಂದ ಏನ್ ತಾನೇ ಮಾಡಕ್ಕಾಗತ್ತೆ, ಅವ್ರು ನೋಡಿದ್ರೆ ಅಷ್ಟು ದೊಡ್ಡ ಅಸುರರು, ಅಷ್ಟು ಕೆಟ್ಟ ಅಸುರರು, ನಮ್ಮನ್ನೇ ಬಿಡೋದಿಲ್ಲ, ಇನ್ನು ನೀನು ಇಷ್ಟು ಸೌಮ್ಯವಾಗಿದ್ರೆ ಹೆಂಗೆ ನೀನ್ ಇವ್ರನ್ನ ಫೇಸ್ ಮಾಡ್ತೀಯಾ ಅಂತ ಒಂಥರ ಜರ್ದೋ ಹಾಗೆ ಮಾತಾಡ್ತಾರೆ. ಅವಾಗ ಆ ತಾಯಿ ಹೇಳ್ತಾರೆ, ನಾನಾ ಅಂತ ಹೇಳಿ ಆ ಒಂದು ಕಣ್ಣು ಬಿಟ್ಟು ಆ ನಾನಾ ಅಂತ ಬಂದಿದ್ದವ್ರ ಮನಸ್ಸಿಂದ ಇಡೀ ಆ ಮಹಾಗೌರಿ ರೂಪ ಹೋಗಿ ಕಾಳಿಯ ಒಂದು ಅವತಾರ ಸ್ಟಾರ್ಟ್ ಆಯ್ತು. ಅದನ್ನ ನೋಡಕ್ಕಾಗದೆ ಜನ ಜೂಟ್ ಅಲ್ಲಿಂದ ಇಲ್ಲಿಂದ ನಾವೇನು ಅರ್ಥ ಮಾಡ್ಕೋಬಹುದು ಅಂದ್ರೆ, ಯಾವುದೇ ಒಂದು ವ್ಯಕ್ತಿಯನ್ನ ಆಗ್ಲಿ, ಯಾವುದೇ ಒಂದು ಸಂದರ್ಭವನ್ನ ಆಗ್ಲಿ ನೋಡಿದ ತಕ್ಷಣ ನಾವು ಜಡ್ಜ್ಮೆಂಟ್ ನ ಕೊಡಬಾರ್ದು. ಅಂದ್ರೆ ಅವ್ರನ್ನ ನೋಡಿದ ತಕ್ಷಣ ಮುಖ ನೋಡಿ ಮಣೆ ಹಾಕೋದು ಅಂತ ಹೇಳ್ತಾರಲ್ಲ, ಅದು ಇಲ್ಲಿ ತುಂಬಾ ಅಳವಡ್ಪಡುತ್ತೆ ನೋಡಿ. ಯಾರನ್ನೇ ಆಗ್ಲಿ ನಾವು ನೋಡಿದ ತಕ್ಷಣ ಆ ಇವ್ರಿಂಗೆ ಬಿಡು, ಇವರಿಂದ ಆಗಲ್ಲ ಬಿಡು, ಅವನೇನ್ ಮಾಡ್ಕೊಳಕ್ಕಾಗತ್ತೆ ಬಿಡು, ಅಯ್ಯೋ ಆ ಮಗು ಅಷ್ಟೇ ಬಿಡು, ಈ ರೀತಿಯಾಗಿ ನಾವು ಅಸಡ್ಡೆ ರೀತಿಯಾಗಿ ಬೇರೆಯವ್ರನ್ನ ಜಡ್ಜ್ಮೆಂಟ್ಗೆ ತಗೊಳ್ ಬರ್ಬಾರ್ದು. ಯಾಕಂದ್ರೆ ನಾವು ಮೇಲ್ ನೋಡೋದೇ ಬೇರೆ, ನಾವು ಇಪ್ಪತ್ನಾಲ್ಕು ಗಂಟೆನ ಅವ್ರನ್ನ ನೋಡ್ತಾನೆ ಇರೋದಿಲ್ಲ ಅಲ್ವಾ. ನಾವು ನೋಡೋ ಐದ್ ನಿಮಿಷ, ಒನ್ ಅವರ್, ಹತ್ತು ಅವರ್ ಯಾವ ಲೆಕ್ಕನೂ ಅಲ್ಲ. ಇವತ್ತು ಇದ್ದಿದ್ದು ಒನ್ ಟೈಮಿಂಗ್ಸು, ಇವತ್ತು ಇದ್ದಿದ್ದು ಒಂದು ಸ್ಥಿತಿ, ನಾಳೆ ಅದೇ ಒಂಬತ್ತು ಗಂಟೆಗೆ ನೋಡಿದವಾಗ ಇರೋದಿಲ್ಲ ಅಲ್ವಾ. ನೀವಾಗ್ಲಿ ನಾವಾಗ್ಲಿ ಅದೇ ರೀತಿಯಾಗಿ ನಮ್ಮ ಮನಸ್ಸನ್ನು ಸಹ ಅಥವಾ ಪ್ರತಿಯೊಬ್ಬರ ಮನಸ್ಸನ್ನು ಸಹ ನಾವು ಅರಿತುಕೊಳ್ಬೇಕು. ನೋಡಿದ ತಕ್ಷಣ ನಾವು ಯಾವುದೇ ಒಂದು ಜಡ್ಜ್ಮೆಂಟಿಗೆ ಹೋಗ್ಬಾರ್ದು ಅಂತ ಇಲ್ಲಿ ತಿಳ್ಕೊತೀವಿ. ಆ ವ್ಯಕ್ತಿಯನ್ನ ಸ ಹಿಂಬಾಲಿಸ್ಬೇಕು, ಪಾಲಿಸ್ಬೇಕು, ತಿಳ್ಕೋಬೇಕು, ಅವರಲ್ಲಿ ಯಾವ ಒಂದು ಮಹಾಶಕ್ತಿ ಅಡಗಿದೆ ಅನ್ನೋದನ್ನ ನಾವು ಹೊರ ಹಾಕಬೇಕು. ಅಂದ್ರೆ ಕೆಲವೊಂದು ಸಮಯಗಳು ಬರ್ತವೆ, ಅವಾಗ ಅವು ಹಂತ ಹಂತವಾಗಿ ಹೊರಗಡೆ ಬರ್ತಾ ಹೋಗುತ್ತೆ. ಉದಾಹರಣೆಗೆ ನಮ್ಮ ನವರಾತ್ರಿ ದೇವಿಗಳು. ಈ ತಾಯಿ ತಪಸ್ಸನ್ನ ಮಾಡಿ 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 ಅದೇ ರೀತಿಯಾಗಿ ಅಗಾಧ ಶಕ್ತಿಯನ್ನ ಒಳಗೊಂಡು ಪ್ರತಿಯೊಂದು ಅವತಾರದಲ್ಲೂ ಒಂದೊಂದು ರೂಪವನ್ನ ತಾಳಿ ಒಂದೊಂದು ವಿದ್ಯೆಯನ್ನ ಒಂದೊಂದು ಜ್ಞಾನವನ್ನ ನಮಗೆ ಕೊಡ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಒಂದೊಂದು ಅವತಾರದಲ್ಲಿ ತಯಾರಾಗಿ ಆಗಿ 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 ಒಂದೊಂದು ವಿಷಯಗಳನ್ನ ಬ್ರಹ್ಮಾಂಡಕ್ಕೆ ನೀಡ್ತಾ ಈ ಒಂದು ಸೌಮ್ಯ ಸ್ವರೂಪಿಯಾಗಿ ಬದಲಾಗ್ತಾರೆ. ಈಗ ನಾವ್ ಅನ್ಕೊಂಡಿದ್ದೆಲ್ಲ ಸಿಕ್ಕಾದ್ಮೇಲೆ ಏನ್ ಏನ್ ಮಾಡ್ತೀವಿ ಹೇಳಿ? ಹಾ ಅಪ್ಪ ಸಿಕ್ತಪ್ಪ ಅಂತ ಹೇಳಿ ಸುಮ್ನಾಗಲ್ವಾ? ಅದೇ ರೀತಿನೇ ಈಗ ಎಕ್ಸಾಂಪಲ್ ನಾನು ಪಾನಿಪುರಿ ತಿನ್ಬೇಕು ಅನ್ಕೊಳ್ಳಿ, ನಾಳೆ ಸಂಜೆ ಹೋಗಿ ತಿನ್ಕೊಂಡ್ ಬರ್ತೀನಿ. ಆ ನಾಳೆ ಸಂಜೆ ತಿನ್ನೋವರೆಗೂ ನನ್ನ ಮೈಂಡಲ್ಲಿ ಏನಿರುತ್ತೆ, ಪಾನಿಪುರಿ ತಿನ್ಬೇಕು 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 ಅನ್ನೋದೇ ನನ್ನ ಮೈಂಡಲ್ಲಿ ಇರುತ್ತೆ. ಅದೇ ರೀತಿಯಾಗಿ ಇವರು ಸಹ ಶಿವನನ್ನ ಒಲಿಸ್ಕೋಬೇಕು ಅಂತ ಹೇಳಿ ಮೈಂಡಲ್ಲಿ ಇತ್ತು. ನೆಕ್ಸ್ಟ್ ಮಗು ಆಯ್ತು, ಸುಬ್ರಹ್ಮಣ್ಯ ಹುಟ್ಟಿದ್ರು, ತಾರಕಾಸುರನ ವಧೆ ಆಯ್ತು. ಇದೇ ರೀತಿಯಾಗಿ ಕೆಲವಾರು ಸಾಕಷ್ಟು ಅಸುರರನ್ನ ಸಂಹಾರ ಮಾಡ್ತಾ ಈ ತಾಯಿ ಬಂದು ಈಗ ಶಾಂತ ಸ್ವಭಾವ ರೂಪಕ್ಕೆ ಬಂದು ನೆಲೆಯಾಗ್ತಾರೆ. ಈ ಒಂದು ಮಹಾಗೌರಿನ ಪೂಜೆ ಮಾಡೋದ್ರಿಂದ ನಾವು ಸಾವಿರಾರು ಹಸುಗಳನ್ನ, ಗೋಮಾತೆಗಳನ್ನ ಪೂಜಿಸಿದಷ್ಟೇ ಪುಣ್ಯ ಫಲ ನಮಗೆ ಲಭಿಸುತ್ತೆ. ಇನ್ನು ಈ ತಾಯಿ ಅಗಾಧ ತಪಸ್ಸಿಗೆ ಕೂತ್ಕೊಂಡಿರೋದ್ರಿಂದ, ಹಲವಾರು ವರ್ಷಗಳಾಗಿರೋದ್ರಿಂದ ಅವರ ಒಂದು ಕಾಂತಿ ಧವಳದ ಚಂದ್ರನಂತೆ ಪ್ರಕಾಶಿಸ್ತಾ ಇರುತ್ತೆ. ಈ ಒಂದು ಪ್ರಕಾಶವನ್ನ ನೋಡಿದವ್ರು ಏನ್ ಮಾಡ್ತಾರೆ, ಮಹಾಗೌರಿ ಅಂತ ಹೇಳಿ ಹೆಸರನ್ನ ಇಡ್ತಾರೆ. ಈ ತಾಯಿ ಏನ್ ಹೇಳ್ಕೊಡ್ತಾರೆ ಜನಗಳಿಗೆ, ಪ್ರಜೆಗಳಿಗೆ, ಬ್ರಹ್ಮಾಂಡಕ್ಕೆ, ನಮ್ಗೆಲ್ಲ ಅಂತಂದ್ರೆ, ನಮ್ಮ ಮನಸ್ಸು ಎಷ್ಟು ಪರಿಶುದ್ಧವಾಗಿರ್ಬೇಕು. ನಾವು ನೋಡೋ ಕಣ್ಣಷ್ಟೇ ಅಲ್ಲ, ನಾವು ಆಡೋ ಮಾತಷ್ಟೇ ಅಲ್ಲ, ನಮ್ಮ ಮನಸ್ಸು ಸಹ ಅಷ್ಟೇ ಪರಿಶುದ್ಧತೆಯಿಂದ ಒಳಗೊಂಡಿರ್ಬೇಕು, ಶಾಂತವಾಗಿರ್ಬೇಕು. ಯಾವುದೇ ಒಂದು ನಿರ್ಧಾರಗಳನ್ನ ಸಡನ್ ಆಗಿ ತಗೊಳ್ಬಾರ್ದು, ಯೋಚಿಸಿ ಅವರ ಒಂದು ಪರಿಣಾಮಗಳೇನು ಅನ್ನೋದನ್ನ ತಿಳ್ಕೊಂಡು ಪ್ರತಿಯೊಂದು ಕ್ಯಾಲ್ಕುಲೇಷನ್ಸ್ ಮಾಡಿ ನಾವು ಸಮಾಧಾನವಾಗಿ ಉತ್ತರವನ್ನ ನೀಡಬೇಕು, ಸಮಾಧಾನವಾಗಿ ಎಲ್ಲವನ್ನ ಫೇಸ್ ಮಾಡಬೇಕು ಅಂತ ಹೇಳ್ಕೊಡುವಂತಹ ದೇವತೆ ಈ ನಮ್ಮ ಮಹಾಗೌರಿ ತಾಯಿ.
ಇನ್ನು ಈ ತಾಯಿಯನ್ನು ನಾವು ಆರಾಧಿಸುವ ಉದ್ದೇಶ ಬಂದು ಭಕ್ತರನ್ನು, ಅಂದರೆ ನಮ್ಮ ನಿಮ್ಮೆಲ್ಲರ ಪಾಪಕರ್ಮಗಳನ್ನು ನಿವಾರಣೆ ಮಾಡುವಂತಹ ದೇವತೆ. ನಮ್ಮ ಜೀವನದಲ್ಲಿ ಶುಭವನ್ನು, ಶಾಂತಿ, ಸಮೃದ್ಧಿ, ಮನಸ್ಥಿತಿಯನ್ನು ತರುವಂತಹ ಅದ್ಭುತ ದೇವತೆ ಈ ನಮ್ಮ ತಾಯಿ ಮಹಾಗೌರಿ. ಇವರ ಪ್ರೀತಿಯ ಬಣ್ಣ ಬಂದ್ಬಿಟ್ಟು ನವಿಲುಗರಿಯ ನವಿಲಿನ ಒಂದು ಹಸಿರು ಅಥವಾ ನವಿಲಿನ ಒಂದು ನೀಲಿ, ಈ ರೀತಿ ಯಾವುದಾದ್ರೂ ಬಣ್ಣಗಳನ್ನು ನೀವು ಧರಿಸ್ಕೊಳ್ಬಹುದು. ನೈವೇದ್ಯಕ್ಕೋಸ್ಕರ ನೀವು ತೆಂಗಿನಕಾಯಿನ ಅರ್ಪಿಸ್ಬೋದು. ನಿಮ್ಮ ಶುದ್ಧ ಮನಸ್ಸಿನ, ಒಳ ಮನಸ್ಸಿನ ಅತ್ಯಂತ ಉತ್ತಮವಾದ ಗುಣಗಳನ್ನು ನೀವು ಈ ತಾಯಿಗೆ ಅರ್ಪಿಸಬಹುದು. ಓಂ ಮಹಾಗೌರ್ಯಾಯೈ ನಮಃ. ಈ ಒಂದು ಬೀಜ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಿಸಿದರೆ ನಿಮ್ಮ ಜೀವನದಲ್ಲಿ ಕೆಲವಾರು ಬದಲಾವಣೆಗಳನ್ನ ನೀವು ಕಾಣ್ತಾ ಹೋಗ್ತೀರಾ. ಮನಸ ಶ್ರದ್ಧೆಯಿಂದ, ಭಕ್ತಿಯಿಂದ ಪಠಿಸಿ ನೋಡಿ, ನಿಮ್ಮ ಜೀವನದಲ್ಲಿ ಅತ್ಯುತ್ತಮ ಬದಲಾವಣೆ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ದೇವಿಯ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಧನ್ಯವಾದ. ಶುಭಮಸ್ತು.